ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತಿಮ್ಮಾಪುರ ಗ್ರಾಮದ 43 ಎಕರೆ ಅರಣ್ಯ ಭೂಮಿಯನ್ನು ಮಾದರಿ ಅರಣ್ಯ ಪ್ರದೇಶ ಹಾಗೂ ಉದ್ಯಾನವನ ಮಾಡಲು ಸಚಿವ ಈಶ್ವರ್ ಖಂಡ್ರೆಗೆ ಮನವಿ ಸಲ್ಲಿಸಿದ ವನಸಿರಿ ತಂಡ. ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪರಾಮರ್ಶನ ಸಭೆಗೆ ಆಗಮಿಸಿದ ಮಾನ್ಯ ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಖಾತೆ ಸಚಿವರಾದ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರನ್ನು ವನಸಿರಿ ಫೌಂಡೇಶನ್ ರಾಯಚೂರು ರಾಜ್ಯ ಘಟಕದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರ ನೇತೃತ್ವದಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 73/1ರಲ್ಲಿ ಒಟ್ಟು ಅರಣ್ಯ ಭೂಮಿ 43 ಎಕರೆ ಇದ್ದು ಇದನ್ನು ವನಸಿರಿ ಫೌಂಡೇಶನ್ ರಾಯಚೂರು ಹಾಗೂ ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಮಾದರಿ ಅರಣ್ಯ ಪ್ರದೇಶ ಮಾಡಲು ಹಾಗೂ ಮೂಲ ಜೀವಿಗಳ ವಾಸವಾಗಿ ಮಾಡಲು ಜೊತೆಗೆ ಮಾದರಿ ಉದ್ಯಾನವನ ನಿರ್ಮಿಸಲು, ಅಳಿವಿನಂಚಿನಲ್ಲಿರುವ ಪ್ರಾಣಿ ಪಕ್ಷಿಗಳು, ಜಲಚರಗಳ ಜೀವ ಜಲಧಾರೆಗಾಗಿ ಪುನರ್ವಸತಿ ಕೇಂದ್ರವಾಗಿ ಮಾಡಲು ಅರಣ್ಯ ಇಲಾಖೆ ಹಾಗೂ ವನಸಿರಿ ಫೌಂಡೇಶನ್ ಸಹಯೋಗದಲ್ಲಿ ನಿರ್ವಹಿಸಲು ಅನುಮತಿ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಿಂಧನೂರು ಶಾಸಕರಾದ ಹಂಪನಗೌಡ ಬಾದರ್ಲಿ, ರಾಯಚೂರು ಗ್ರಾಮೀಣ ಶಾಸಕರಾದ ಬಸನಗೌಡ ದದ್ದಲ್, ಅರಣ್ಯ ಇಲಾಖೆಯ ಅಧಿಕಾರಿ ಸುರೇಶ್ ಬಾಬು, ಗುಲ್ಬರ್ಗದ ಸಿಸಿಎಫ್ ವನಸಿರಿ ಫೌಂಡೇಶನ್ ದೇವದುರ್ಗ ತಾಲೂಕು ಅಧ್ಯಕ್ಷ ಪ್ರಕಾಶ್ ಪಾಟೀಲ್, ಶಾವಂತಗೇರಿ ಸದಸ್ಯರಾದ ಶಂಕರಗೌಡ ಎಲೆಕೊಡ್ಲಗಿ, ಡಾಕ್ಟರ್ ನವೀನ್ ಎಸ್ಎನ್, ವೀರೇಶ, ಸುನೀಲ್ ತಡಕಲ್ ಹಾಗೂ ಇನ್ನಿತರರು ಹಾಜರಿದ್ದರು. Online TV desk bureau Salman.
ರೈತರಿಗೆ ಹರಾಸ್ಮೆಂಟ್ ಆಗಬಾರ್ದು ಅಂತ
ಸರ್, ಬೇಡ ಸರ್, ದಯವಿಟ್ಟು ಅವಾಗ ಕಡಿಮೆ ರೇಟ್
ರೆಗ್ಯುಲೇಟ್ ಮಾಡ್ಲಿಕ್ಕೆ ಬರುತ್ತೇನೋ ನೋಡಿ.
ನೋಡಿ ಸರ್.
ಈ ಭಾಗದಲ್ಲಿ ಬೇವಿನ ಜಾಸ್ತಿ ಇದೆ.
ಸುನೀಲ್ ಸಾಹೇಬ್ರೆ, 1.5 ಲಕ್ಷ ಪ್ಲಾಂಟೇಶನ್ ಒಬ್ಬರೇ ಮಾಡ್ಯಾರ ಸೊಸೈಟಿ ಮುಖಾಂತರ ಮನಸ್ಸಿರಿ.
ರೇಟ್ ಕಡಿಮೆ ಮಾಡಿದ್ರು ಸರ್ ಒಂದು ಹೇಳಿದಾಗ. ಇದೊಂದು ಸರ್, ದಯವಿಟ್ಟು, ಯಾಕಂದ್ರೆ ಬೇವಿನ ಗಿಡ
ರೈತರಿಗೂ ತೊಂದರೆ ಆಗ್ಬಾರ್ದು.
ಡೆಡಿಕೇಟ್ ಆಗ್ಯಾನ ಫಾರೆಸ್ಟ್.
ಏನಾಗ್ತದೆ, ನಮ್ಮಲ್ಲೂ ಕೆಲವೊಂದು ಕೆಳ ಹಂತದಲ್ಲಿ 6-6 ತಿಂಗಳ ತನಕ ಕಟಿಂಗ್ ಪರ್ಮಿಷನ್ ಕೊಡಲ್ಲ, ಅದು ಟ್ರಾನ್ಸಿಟ್ ಪರ್ಮಿಷನ್ ಕೊಡಲ್ಲ, ಇವೆಲ್ಲ ಪ್ರಾಬ್ಲಮ್ಸ್ ಇದೆ. ನೋಡ್ತೀನಿ ನಾನು.
ಸಹಕಾರ ಚೆನ್ನಾಗೈತೆ ಸರ್.
ನಡಿ ಸರ್.